Kodagu Dhwani digital media, ಇದು ಕೊಡಗಿನ number one YouTube channel.
Belagavi ಅಧಿವೇಶನ, ದೂರದ ಬೆಂಗಳೂರು, ದೂರದ ಬೆಳಗಾವಿ ಸರ್, ಕೊಡಗಿಗೆ ಈ ಸೇರಿ ಏನಾದರೂ ಒಂದು ಕೊಡುಗೆ ಸಿಗ್ಬೋದಾ ಸರ್ ಅಧಿವೇಶನದಲ್ಲಿ? ಸರ್, ಈಗ ಪ್ರಮುಖವಾಗಿ ರಸ್ತೆ ಸಮಸ್ಯೆಗಳು ಬರ್ತಾ ಇದೆ. ಮುಖ್ಯ ರಸ್ತೆಗಳು, ವಿಶೇಷವಾಗಿ ಮುಖ್ಯ ರಸ್ತೆಗಳಿಗೆ ಒಂದಷ್ಟು ಅನುದಾನ ಹೆಚ್ಚಾಗಿ ಬರ್ಬೋದಾ ಸರ್? ಅತಿವೃಷ್ಟಿ ಅದು ಸೇರಿ ಇರ್ಬೋದಾ ಅಂತ ಅನ್ಕೋಬೋದಾ?
ಖಂಡಿತವಾಗೂ ಖಂಡಿತವಾಗೂ
ವೀಕ್ಷಕರೇ ನಮಸ್ಕಾರ. ಇವತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಕೊಡಗಿನ ಜನಪ್ರಿಯ ಶಾಸಕರು, ಈ ಕ್ಷೇತ್ರದ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಪೊನ್ನಣ್ಣವರು ಕೊಡಗು ಧ್ವನಿಯಿಂದ ಇದ್ದಾರೆ. ಹಲವು ವಿಚಾರಗಳನ್ನು ನಾವೀಗ ಒಂದಷ್ಟು ಚರ್ಚೆ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀವಿ. ಸರ್, ಈಗ ಬೆಳಗಾಮಲ್ಲಿ ಅಧಿವೇಶನ ಆಗ್ತಾ ಇದೆ, ತಾವು ಕೂಡ ಕೊಡಗಿಗೆ ಬರ್ತಾ ಇದ್ದೀರಿ, ಮತ್ತೆ ಬೆಳಗಾವಿಗೆ ಹೋಗ್ತೀರಿ, ಬೆಂಗಳೂರಿಗೆ ಹೋಗ್ತೀರಿ. ಆ ಮುಖ್ಯಮಂತ್ರಿಗಳ ದೊಡ್ಡ ಜವಾಬ್ದಾರಿಯನ್ನು ಕೂಡ, ಸರ್ಕಾರದ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದೀರಿ. ಒಂದಷ್ಟು ಸ್ಟ್ರೈನ್ ಅನಿಸ್ತಾ ಇಲ್ವ ಸರ್ ನಿಮಗೆ?
ಅಲ್ಲ, ಖಂಡಿತವಾಗೂ ಒತ್ತಡ ಇದೆ, ಕೆಲಸದ ಒತ್ತಡ ಇದೆ. ಆದರೆ ಜವಾಬ್ದಾರಿಯನ್ನು ನೆರವೇರಿಸಬೇಕು, ಅದೇ ನಮ್ಮ ಒಂದು ಶಿಸ್ತು. ಆದ್ದರಿಂದ ಅದನ್ನು ನೆರವೇರಿಸಲಿಕ್ಕೆ ನನ್ನ ಒಂದು ಶಕ್ತಿಯನ್ನು ಮೀರಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಕ್ಷೇತ್ರದ ಜನರ ಒಂದಿಗೆ ಕೂಡ ಇರಬೇಕು, ಕ್ಷೇತ್ರದ ಹಲವಾರು ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ವಿಧಾನಸಭೆಯಲ್ಲಿ ಅಧಿವೇಶನ ಅಂತ ಹೇಳಿದ್ರೆ ಶಾಸಕನಾಗಿ ಜನ ಕಳಿಸಿರೋದೇ ಅಧಿವೇಶನದಲ್ಲಿ ಭಾಗವಹಿಸಲಿಕ್ಕೆ. ಅದು ಮಾಡ್ತೀನಿ. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರನಾಗಿ ಇವತ್ತು ಅವ್ರ ಮುಂದೆ ಹಲವಾರು ಸವಾಲುಗಳಿದೆ, ಸರ್ಕಾರದ ಮುಂದೆ ಹಲವಾರು ಕಾನೂನಿನ ಸವಾಲುಗಳಿದೆ. ವಿರೋಧ ಪಕ್ಷದವರು ರಾಜಕೀಯ ಪ್ರೇರಿತವಾದಂಥ ತಮ್ಮ ಕೈಯಲ್ಲಿರುವಂಥ ಸಂಸ್ಥೆಗಳನ್ನು ಬಳಸ್ತಾ ಇದ್ದಾರೆ. ಎಲ್ಲವನ್ನು ಎದುರಿಸ್ಬೇಕು, ಸರ್ಕಾರ ಸುಭದ್ರವಾಗಿ ನಡಿಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು. ನಾನು ಕೂಡ ಹೆಚ್ಚು ಒತ್ತಡದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಅದು ಅನಿವಾರ್ಯ.
ಕೆಲಸ ಮಾಡ್ತಾ ಇದ್ದೀರಿ ಹಾಂ
ಆದರೆ ಇದರೆಲ್ಲವನ್ನು ಕೂಡ ನಾನು ಒಂದು ಒಳ್ಳೆಯ ಕಲಿಯುವಂಥ ಅವಕಾಶ, ಒಂದು ಅನುಭವ ಆಗಿ ಭಾವಿಸಿ ನೆರವೇರಿಸ್ತಾ ಇದ್ದೀನಿ.
ಸರ್, ಬೆಳಗಾವಿ ಅಧಿವೇಶನ, ದೂರದ ಬೆಂಗಳೂರು, ದೂರದ ಬೆಳಗಾವಿ ಸರ್, ಕೊಡಗಿಗೆ ಈ ಸೇರಿ ಏನಾದರೂ ಒಂದು ಕೊಡುಗೆ ಸಿಗ್ಬೋದಾ ಸರ್ ಅಧಿವೇಶನದಲ್ಲಿ?
ಅಲ್ಲ, ಅಧಿವೇಶನ ಮುಖ್ಯವಾಗಿ ಬೆಳಗಾವಲ್ಲಿ ನಡೆಯಲಿಕ್ಕೆ ಕಾರಣ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಒಂದು ಚರ್ಚೆ ನಡೆಯಲಿಕ್ಕೋಸ್ಕರ. ಅಂದರೆ ಇವತ್ತು ಅಧಿವೇಶನದ ದಿಕ್ಕನ್ನು ಯಾವ ರೀತಿ ವಿರೋಧ ಪಕ್ಷದವರು ತೊಗೊಂಡೋಗ್ತಾಯಿದ್ದಾರೆ ತಾವು ಗಮನಿಸಿದ್ದಾರೆ. ಅಂದರೆ ಪದೇ ಪದೇ ಅವರು ಯಾವ ಪ್ರಯತ್ನ ಮಾಡಿದ್ರು ಕೂಡ ಅದು ಪಂಚಮಶಾಲಿಗಳಿಗೆ ನೀಡಬೇಕಾಗಿರೋಂಥ ಮೀಸಲಾತಿ ಹೋರಾಟ ಇರ್ಬೋದು, ವಕ್ಫ್ ವಿವಾದ ಇರ್ಬೋದು, ಇದೆಲ್ಲದರಲ್ಲೂ ಕೂಡ ಮುಖಭಂಗವನ್ನು ಅನುಭವಿಸಿದ್ದಾರೆ ವಿರೋಧ ಪಕ್ಷದವರು ಸಂಪೂರ್ಣವಾಗಿ. ಮತ್ತು ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಮೂರು ಭಾಗಗಳಾಗಿದೆ, ಮೂರು ಗುಂಪುಗಳಾಗಿದೆ. ಅದು ಎದ್ದು ಗೋಚರಿಸ್ತಾ ಇದೆ ಇವತ್ತು ವಿಧಾನಸಭೆಯಲ್ಲಿ. ಕೊಡಗಿನ ವಿಚಾರಕ್ಕೆ ಬಂದಾಗ ಅಲ್ಲಿ ನಮ್ಮ ಸಚಿವರು ಸಿಗ್ತಾರೆ, ಸರ್ಕಾರದ ಎಲ್ಲ ಅಧಿಕಾರಿಗಳು ಇರ್ತಾರೆ ಅಂತ ಹೇಳುವಂಥದ್ದನ್ನು ಬಳಸ್ಕೊಂಡು ಹಲವಾರು ನಮ್ಮ ಶಿಕ್ಷ ಶೈಕ್ಷಣಿಕ ಕ್ಷೇತ್ರದ ಎಲ್ಲ ಶಾಲೆಗಳ, ಅನುದಾನಿತ ಶಾಲೆಗಳು ಎದುರಿಸ್ತಾ ಇರುವಂಥ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ ನಾವು ಮಂಗಳವಾರ ನಾನು ನಮ್ಮ ಸಚಿವರು ಮತ್ತು ಅಧಿಕಾರಿಗಳ ಜೊತೆ ಸಭೆ ಇದೆ. ಅರಣ್ಯ ಇಲಾಖೆ ಮಾನವ ಮಾನವ ಮತ್ತು ಅರಣ್ಯ ಸಂಘರ್ಷ ಏನಿದೆ ಅದರ ಬಗ್ಗೆ ಈಗಾಗಲೇ ಚರ್ಚೆ ಆಗಿದೆ.
ಪ್ರಮುಖವಾಗಿ ಅರಣ್ಯ ಇಲಾಖೆ ಚರ್ಚೆ ಆಗ್ತದೆ,
ಮತ್ತು ಸೋಮವಾರ ಕೂಡ ಇದೆ. ಮತ್ತು ನಾನು ನಮ್ಮ ಸಚಿವರ, ಅರಣ್ಯ ಸಚಿವರಲ್ಲಿ ಮನವಿಯನ್ನು ಮಾಡಿದ್ದೀನಿ. ಅವರು ಕೂಡ ಸೋಮವಾರ ಅಥವಾ ಮಂಗಳವಾರ ಸಭೆಯನ್ನು ಕರೆದಿರ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಕೆಲವು ಸೆಕ್ಷನ್ ಫೋರ್ನಲ್ಲಿ ನೋಟಿಫೈ ಆಗಿರುವಂಥ ಜಾಗ, ಒತ್ತುವರಿ ಆಗಿರುವಂಥ ಜಾಗಗಳು ಮತ್ತು ಸಿ ಆ್ಯಂಡ್ ಡಿ ಜಾಗ ಅಂತ ಪರಿಗಣಿಸಿರುವಂಥ ಒತ್ತುವರಿ ಜಾಗಗಳು, ಇದರ ಕೂಡ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೇಳುವಂಥದ್ದು ಒತ್ತಾಯ ಮಾಡಿದ್ದೇವೆ. ಇದೆಲ್ಲನೂ ಚರ್ಚೆ ಮಂಗಳವಾರ ಬುಧವಾರ ಸಭೆಯನ್ನು ಕರೆದು ಮಾಡ್ತೀವಿ ಅಂತ ಹೇಳುವಂಥ ಭರವಸೆಯನ್ನು ಸಚಿವರು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ನಾನು ಗಮನಕ್ಕೆ ತಂದಿದ್ದೀನಿ. ಹಾಗೆ ಈ ಅಧಿವೇಶನದಲ್ಲಿ ಒಂದು ಅನುಕೂಲ ಏನಂತ ಹೇಳಿದ್ರೆ, ಯಾರೂ ಕೂಡ ಎಲ್ಲೂ ಹೋಗೋಕ್ಕಾಗಲ್ಲ, ಬೆಂಗಳೂರು ಥರ ಅವರೆಲ್ಲ ಅಲ್ಲೇ ಇರ್ತಾರೆ.
ಅಲ್ಲೇ ಇರ್ತಾರೆ, ಆತಲ್ಲಿ
ಅದರಿಂದ ನಮಗೆ ಸುಲಭವಾಗಿ ಕೈಗೆ ಎಟಕ್ತಾರೆ.
ಎಲ್ಲ ಸಚಿವರು ಕೈ
ಅದನ್ನು ಬಳಸ್ಕೊಂಡು ನಾನು ನಮ್ಮ ಸಮಸ್ಯೆಗಳನ್ನು ಅವ್ರ ಮುಂದೆ ಇಡುವಂಥ ಕೆಲಸಗಳನ್ನು ಮಾಡಿದ್ದೀನಿ. ಮತ್ತು ಅಧಿವೃ ಅದೇ ಅತಿವೃಷ್ಟಿಯ ಚರ್ಚೆ ಕೂಡ ನಡೀತು. ಅತಿವೃಷ್ಟಿಯ ಚರ್ಚೆ ಪೂರ್ಣಗೊಳ್ಳಿಕ್ಕೆ ಬಿಡಲಿಲ್ಲ ವಿರೋಧ ಪಕ್ಷದವರು. ವಕ್ಫ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರು.
ಮಾತಾಡ್ಬೋದು,
ಇವತ್ತು ಅತಿವೃಷ್ಟಿಯಿಂದ ಕೊಡಗಿಗಾಗಿರುವಂಥ ಹಾನಿ ಹೆಚ್ಚ, ಈ ವಕ್ಫ್ ಅಂತ ಹೇಳುವಂಥ ಸುಳ್ಳು ಪ್ರಚಾರ ಮುಖ್ಯನಾ? ಜನ ತೀರ್ಮಾನ ಮಾಡಬೇಕು ಏನು. ಅದರಿಂದ ಅತಿವೃಷ್ಟಿಯ ಸಮಸ್ಯೆಯನ್ನು ಚರ್ಚೆ ಮಾಡಿ ಅಂತ ನಾನು ಭಾಳ ಒತ್ತಾಯ ಮಾಡಿದೆ ಸದನದಲ್ಲಿ. ಆದರೆ ಇದನ್ನೇ ಮಾಡಬೇಕು ಅಂತ ಹೇಳಿದ್ರೆ ಈಗ ಸೋಮವಾರಕ್ಕೆ ಅತಿವೃಷ್ಟಿಯ ಚರ್ಚೆ ಪೂರ್ಣಗೊಂಡು ಮುಖ್ಯಮಂತ್ರಿಗಳು ಏನಾದ್ರು ಒಂದು ಘೋಷಣೆಯನ್ನು ಮಾಡೇ ಮಾಡ್ತಾರೆ, ಅಲ್ಲ ಮಾಡ್ತಾರೆ, ಆರ್ಥಿಕವಾದಂಥ ಘೋಷಣೆಯನ್ನು ಮಾಡ್ತಾರೆ.
ನಿರೀಕ್ಷೆ ಇದೆ ನಿಮಗೆ ಖಂಡಿತ. ಹ್ಮ್
ಮತ್ತು ನಮಗೆ ಮುಂದಿನ ದಿನಗಳ ಇವತ್ತು ಬಹಿರಂಗಪಡಿಸಲಿಕ್ಕೆ ನಾನು ಆಗಲ್ಲ, ಆದರೆ ಭಾಳಷ್ಟು ಅನುದಾನವನ್ನು ಕೂಡ ವಿಶೇಷವಾಗಿ ನಾನು ತರುವಂಥದ್ದನ್ನು ಮಾಡಿದ್ದೇನೆ. ನಾನು ಈಗಾಗಲೇ ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇದ್ದೇನೆ, ಮಳೆಯ ವಾತಾವರಣ ಇವತ್ತಿಗೂ ಕೂಡ ನಿಂತಿಲ್ಲ.
ಹೌದು,
ಅದರಿಂದ ಭಾಳಷ್ಟು ಕೆಲಸಗಳನ್ನು ಸಾಧಾರಣವಾಗಿ ಮಾಡುವಂಥ ರೀತಿಯಲ್ಲಿ ಮಾಡಲಿಕ್ಕಾಗಲಿಲ್ಲ, ಇಲ್ಲ ಅಂತ ನಾನು ಹೇಳಲ್ಲ.
ಆಗಲಿಲ್ಲ
ಅದರ ಅರ್ಥ ಏನೂ ಬಂದಿಲ್ಲ ಅಂತಲ್ಲ, ಬಂದದ್ದನ್ನೆಲ್ಲ ಶಿಸ್ತುಬದ್ಧವಾಗಿ, ಕ್ರಮಬದ್ಧವಾಗಿ ಮತ್ತು ಗುಣಮಟ್ಟವಾಗಿ ನಡಿಬೇಕು ಅಂತ ಹೇಳುವಂಥ ಉದ್ದೇಶ ಮಾಡಿದ್ದೀವಿ.
ಅಲ್ಲ, ನಿಗದಿತ ಸಮಯದೊಳಗೂ ಮಾಡಿದ್ರಿ.
ಇನ್ನಷ್ಟು ಮಾಡುವಂಥದ್ದಕ್ಕೆ ನಾನು ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಹೇಳಬೇಕು. ಆ ರೀತಿಯಾಗಿ ಅವರು ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಅದೆಲ್ಲವನ್ನು ನಾನು ಸಮಯ ಸರಿಯಾಗಿ ಬಹಿರಂಗವನ್ನು ಪಡಿಸ್ತೀನಿ. ಮತ್ತು ಕಾರ್ಯಕ್ರಮಗಳನ್ನು ಕೂಡ ನಾವು ಚಾಲನೆಗೆ ತಂದಾಗ ಜನರಿಗೆ ಗೊತ್ತಾಗುತ್ತೆ.
ಸರ್, ಈಗ ಪ್ರಮುಖವಾಗಿ ರಸ್ತೆ ಸಮಸ್ಯೆಗಳು ಬರ್ತಾ ಇದೆ. ಮುಖ್ಯ ರಸ್ತೆಗಳು, ವಿಶೇಷವಾಗಿ ಮುಖ್ಯ ರಸ್ತೆಗಳಿಗೆ ಒಂದಷ್ಟು ಅನುದಾನ ಹೆಚ್ಚಾಗಿ ಬರ್ಬೋದು ಸರ್? ಅತಿವೃಷ್ಟಿ ಅದು ಸೇರಿ ಇರ್ಬೋದಾ ಅಂತ ಅನ್ಕೋಬೋದಾ?
ಖಂಡಿತವಾಗೂ ಖಂಡಿತವಾಗೂ ನಾವು ಜನ ಹೆಚ್ಚು ನಿರೀಕ್ಷೆಯಲ್ಲಿದ್ದಾರೆ, ಇಲ್ಲ ಅಂತಲೂ ನಾನು ಹೇಳೋದಿಲ್ಲ.
ಹಾಂ, ಹೌದು
ಮತ್ತು ರಸ್ತೆಗಳ ಪರಿಸ್ಥಿತಿ ಸ್ವಲ್ಪ ಕೆಟ್ಟಿದೆ, ಅದು ಹೆಚ್ಚು ಮಳೆ ಆಗಿರೋದ್ರಿಂದ ಮತ್ತು ಕೆಲವು ಭಾಗದಲ್ಲಿ ನಿರ್ಲಕ್ಷ್ಯದಿಂದ ಕಾಮಗಾರಿ ನಡೆದಿರೋದ್ರಿಂದ ಆಗಿದೆ.
ಹೌದು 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 ಹೌದು
ನಾನು ಅದಕ್ಕೆ ಮುಖ್ಯಮಂತ್ರಿಗಳ ಹತ್ರ ಚರ್ಚೆಯನ್ನು ಮಾಡಿದ್ದೀನಿ. ಸ್ವಲ್ಪ ಸಹಾಯವನ್ನು ಮಾಡ್ತಾರೆ ಅವರು ಅಂತ ಹೇಳುವಂಥ ನಿರೀಕ್ಷೆ ಇದೆ, ಮಾಡೇ ಮಾಡ್ತಾರೆ. ಅದು ನನ್ನ ಜವಾಬ್ದಾರಿ, ಅದು ನಾನು ಮಾಡ್ತೀನಿ. ಮತ್ತು ಬೇರೆ ಬೇರೆ ರೀತಿಯಾದಂಥ ವಿಶೇಷ ಯೋಜನೆಗಳನ್ನು ಕೂಡ ತರುವಂಥ ಕೆಲಸವನ್ನು ಮಾಡ್ತೀನಿ. ಒಟ್ಟಿನಲ್ಲಿ ನಾನು ಒಂದು ಸಮಯ ಬಂದಾಗ ಶ್ವೇತಪತ್ರವನ್ನು ಕೂಡ ಹೊರಡಿಸ್ಲಿಕ್ಕೆ ತಯಾರಾಗಿದ್ದೀನಿ. ಆದರೆ ಇದು ನಾನು ಪೈಪೋಟಿ ಅಲ್ಲ, ಜನರಿಗೆ ಗೊತ್ತಾಗಲಿಕ್ಕೋಸ್ಕರ ಅವರೆಷ್ಟು ತಂದಿದ್ದಾರೆ ನಾವೆಷ್ಟು ತಂದಿದ್ದೀವಿ ಅಂತ ಹೇಳುವಂಥ ಚರ್ಚೆಗೆ ನಾನು ಹೋಗ್ಲ ಹೋಗಲ್ಲ.
ಜನರಿಗೆ ಒಂದು ತೋರಿಸ್ಕೊ ಮಾಹಿತಿ ಇರಲಿ ಅಂತ ಹೋಗೋದು
ಬೇಕಾದರೆ ಸವಾಲು ಅಂತ ಹೇಳಿದ್ರೆ ಸ್ವೀಕರಿಸ್ತೀನಿ, ಸ್ವೀಕರಿಸ್ತೀನಿ, ರೆಡಿ ಇದ್ದೀನಿ.
ಸ್ವೀಕಾರ ಮಾಡಕ್ಕೆ ರೆಡಿ ಇದ್ದೀರಿ? ಓಕೆ,
ಆಮೇಲೆ ಯಾವ ರೀತಿ ಅಭಿವೃದ್ಧಿಯಲ್ಲಿ ಅವ್ರು ರಾಜಕಾರಣ ಮಾಡಿದ್ದಾರೆ, ನಾನು ಮಾಡಿಲ್ಲ, ಮಾಡೋದು ಇಲ್ಲ, ನನಗಂಥ ರಾಜಕಾರಣ ಬೇಕಾಗೂ ಇಲ್ಲ.
ಮಾಡೋದು
ಆದರೆ ನಾನು ಅದನ್ನೆಲ್ಲ ಈಗ ಚರ್ಚೆ ಮಾಡಿ ಮತ್ತೆ ಅದೇ ರೀತಿ ವಾತಾವರಣ ಸೃಷ್ಟಿ ಮಾಡಲಿಕ್ಕೂ ನನಗೆ ಇಷ್ಟ ಇಲ್ಲ, ತಯಾರಿಲ್ಲ ನಾನು.
ತಯಾರಿಲ್ಲ,
ಮುಂದಕ್ಕೆ ಸಿ ರಾಜಕಾರಣದಲ್ಲಿ ಯಾವ ರೀತಿ ಬದಲಾವಣೆಗಳಾಗುತ್ತೆ ಅಂತ ಯಾರು ಕೂಡ ನಿರೀಕ್ಷಿಸಲಿಕ್ಕೂ ಸಾಧ್ಯ ಇಲ್ಲ.
ಊಹೆ ಮಾಡಲಿಕ್ಕಾಗಲ್ಲ.
ಇವತ್ತು ಕೇಂದ್ರ ಸರ್ಕಾರ ಅವರು ಒಂದು ದೇಶದಲ್ಲಿ ಒಂದು ಚುನಾವಣೆ ಅಂತ ಹೇಳುವಂಥದ್ದು ಕೊಟ್ಟಿದ್ದಾರೆ, ಮಹಿಳಾ ಮೀಸಲಾತಿ ಅಂತ ಹೊರಟಿದ್ದಾರೆ, ಮತ್ತು ಮರು ವಿಂಗಡಣೆ ಮಾಡ್ತೀವಿ ಅಂತ ಹೊರಟಿದ್ದಾರೆ.
ಹೌದು ಹೌದು,
ಇದೆಲ್ಲ ಪರಿಣಾಮ ಏನಾಗ್ತದೆ ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ,
ಅದರಿಂದ ಭವಿಷ್ಯದಲ್ಲಿ ಏನಾಗುತ್ತೆ ಅಂತೇಳಿ ಲೆಕ್ಕಾಚಾರಗಳು ಹಾಕೊಂಡಂಥ ರಾಜಕಾರಣ ಮಾಡೋಕ್ಕೆ ಹೋಗೋದಿಲ್ಲ ನಾನು, ಅದು ನನಗೆ ಅವಶ್ಯಕತೆ ಕೂಡ ಇಲ್ಲ.
ಹೋಗೋದು ಇಲ್ಲ.
ಆದರೆ ಜನರ ನನ್ನ ಮೇಲೆ ಇಟ್ಟಿರುವಂಥ ನಿರೀಕ್ಷೆ, ನನ್ನ ಮೇಲೆ ಇಟ್ಟಿರುವಂಥ ವಿಶ್ವಾಸ ಎಲ್ಲದಕ್ಕಿಂತ ಮೀರಿ ಅತಿ ಹೆಚ್ಚು ಪ್ರೀತಿಯಿಂದ ನನ್ನ ನೋಡ್ತಾರೆ ಜನ.
ನೋಡಿ
ಆ ಪ್ರೀತಿಯನ್ನು ಉಳಿಸ್ಕೊಳ್ಬೇಕು, ಅದಕ್ಕೆ ಸರಿಯಾಗಿರುವಂಥ ಕೆಲಸ ಮಾಡ್ತೀನಿ.
ಸರ್, ಇದು ಮಧ್ಯದಲ್ಲಿ ಒಂದು ಕುತೂಹಲ ಕೇಳ್ತೀನಿ ಸರ್. ಒತ್ತಡ ಒತ್ತಡದಲ್ಲಿ ಸಿಕ್ಕಾಬಟ್ಟೆ ಒತ್ತಡ, ಫ್ಯಾಮಿಲಿ ಜೊತೆಗೆ ಒಂದು ಎಷ್ಟು ಅವರ್ಸ್ ಕಳಿಬೋದು ಸರ್ ತಾವು?
ಇಲ್ಲ, ಈಗ ನೋಡಿ, ನಾನು ತುಂಬ ಒಂದು ಸಣ್ಣ ಉದಾಹರಣೆಗೆ ಹೇಳಬೇಕಾದ್ರೆ, ನಿನ್ನೆ ರಾತ್ರಿ ಮುಖ್ಯಮಂತ್ರಿಗಳ ಜೊತೆನೇ ಬಂದೆ, ಅವ್ರ ಜೊತೆನೇ ವಿಮಾನದಲ್ಲಿ ಬಂದೆ. ಮನೆಗೆ ತಲುಪೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು, ಮಕ್ಕಳೆಲ್ಲ ಮಲಗಿದ್ರು. ಇವತ್ತು ಪುತ್ತರಿ ಹಬ್ಬ ಅಂಥೇಳಿ ನನ್ನ ಹೆಂಡತಿ ನಿನ್ನೆನೇ ಇಲ್ಲಿ ತಯ ಅಲ್ಲ ಇಲ್ಲಿ ಕೊಡಗಿಗೆ ಬಂದಿದ್ದರು.
ತಯಾರಿದ್ದಾರೆ, ಬಂದಿದ್ದಾರೆ
ನಾನು ಬೆಳಿಗ್ಗೆ ಎದ್ದು ಆರೂವರೆ ಗಂಟೆಗೆ ಬಿಟ್ಟೆ ಬೆಂಗಳೂರಿಂದ. ನನ್ನ ಮಕ್ಕಳಿನ್ನ ಎದ್ದಿರಲಿಲ್ಲ, ಶನಿವಾರ ರಜಾ ಅಂತ.
ಅಂತ.
ಅವ್ರಿಗೆ ಬೇರೆ ಬೇರೆ ಆದಂಥ ಶಾಲೆಯಲ್ಲಿ ಕ್ಲಾಸ್ಗಳಿರೋದ್ರಿಂದ ಅವ್ರು ಬರಲಿಕ್ಕಾಗಲಿಲ್ಲ.
ಹಾಂ
ಸೊ ಅದರಿಂದ ಅವ್ರು ನಾನು ನೋಡಲಿಕ್ಕೂ ಆಗಿಲ್ಲ. ಇಡೀ ವಾರ ಬೆಳಗಾಮಲ್ಲಿದ್ದೆ, ನಿನ್ನೆ ಬಂದೆ, ಇವತ್ತು ಬೆಳಿಗ್ಗೆ ಬಂದೆ, ನೋಡ್ಲಿಕ್ಕೆ ಕೂಡ ನೋಡ್ಲಿಕ್ಕಾಗಲಿಲ್ಲ.
ಹ್ಞೂ ನೋಡ್ಲಿಕ್ಕಾಗಿ ಮನೆಗೆ ಬಂದರೂ ನೋಡ್ಲಿಕ್ಕಾಗಿ ಹಾಂ
ಅದು ಆ ಥರ ಸ ಇದೆ ಪರಿಸ್ಥಿತಿ. ಮತ್ತು ಬೆಂಗಳೂರಿನಲ್ಲಿದ್ದಾಗ ಕೂಡ ನನ್ನ ದಿನ ಮುಕ್ತಾಯ ಆಗೋದು ರಾತ್ರಿಯೇ ಹನ್ನೊಂದು ಹನ್ನೊಂದುವರೆಗೆ.
ರಾತ್ರಿ ಹಾಂ
ಬೆಳಿಗ್ಗೆ ಒಂದು ಹತ್ತು ನಿಮಿಷ ಮಕ್ಕಳು ಬೆಂಗಳೂರಿನಲ್ಲಿದ್ದಾಗ ಅವ್ರು ನಮ್ಮ ಬಸ್ಸಿಗೆ ಬಿಡ್ತೀನಿ, ಅವ್ರು ಶಾಲೆಗೆ ಹೋಗೋ ಬಸ್ಸಿಗೆ.
ಓಕೆ,
ಅದು ಬಿಟ್ಟರೆ ಸಮಯ ಕಳೀಲಿಕ್ಕೆ ಆಗ್ತಾಯಿಲ್ಲ.
ಆಗ್ತಾಯಿಲ್ಲ.
ಬಹುಶಃ ಎಲ್ಲ ಸಾರ್ವಜನಿಕ ಜೀವನದಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇರೋರ ಜೀವನ ಇದೇ ರೀತಿ ಅಂತ ನಾನು ನಾನು ಭಾವಿಸ್ತೀನಿ. ಯಾಕಂದರೆ ಇವತ್ತು ನಾನು ಮುಖ್ಯಮಂತ್ರಿಗಳು ನೋಡ್ತಾ ಇದ್ದೀನಿ, ಉಪಮುಖ್ಯಮಂತ್ರಿಗಳು ನೋಡ್ತಾ ಇದ್ದೀನಿ ಭಾಳ ಹತ್ರದಿಂದ.
ಹಾಂ,
ಅವರು ಕೂಡ ಒಂದು ನಿಮಿಷ ಎಲ್ಲೂ ವ್ಯರ್ಥ ಮಾಡೋದಿಲ್ಲ. ಮತ್ತು ಪ್ರಯಾಣ ಟ್ರಾವೆಲಿಂಗ್ ಎಷ್ಟಿರುತ್ತೆ ಅಂತ ಹೇಳಿದ್ರೆ ಮಾಡೋಕ್ಕಾಗಲ್ಲ.
ನಿರೀಕ್ಷೆ ಮಾಡೋಕ್ಕೆ ಆಗಲ್ಲ,
ನಿನ್ನೆ ಮೊದಲನೇ ಬಾರಿಗೆ ಸ್ವಲ್ಪ ಚರ್ಚೆ ಮಾಡ್ತಾಯಿದ್ವಿ ನಾವು ಮುಖ್ಯಮಂತ್ರಿಗಳು ಇಳಿದಾಗ. ಅವ್ರು ಹೇಳಿದ್ರು ಸ್ವಲ್ಪ ಬೆನ್ನು ಇದೆ ಅಂತ, ನೋವು ಅಂತಲ್ಲ, ಬೆನ್ನು ಸ್ವಲ್ಪ ಇದೆ ಅಂತ, ಸ್ಟ್ರೈನ್ ಆಗ್ತದೆ ಅಂತ.
ಸ್ವಲ್ಪ ಸ್ಟ್ರೈನ್ ಆಗುತ್ತೆ.
ಅದಕ್ಕೆ ಅವರು ಮಾಡ್ತಾ ಇರುವಂಥ ಪ್ರವಾಸಗಳಿಗೆ ಹೆಂಗೆ ಅವರು ಅದನ್ನು ಸಹಿಸ್ಕೋತಾ ಇದ್ದಾರೆ ಆ ಒಂದು ಇದರಲ್ಲಿ ಅಂತ ಹೇಳುವಂಥದ್ದು ಇವರೆಲ್ಲ ಒಂದು ರೀತಿಯಾಗಿ ಸ್ಫೂರ್ತಿ. ಈಗ ನಮ್ಮ ಉಪಮುಖ್ಯಮಂತ್ರಿಗಳು ಅವರು ನಿದ್ರೆನೇ ಮಾಡಲ್ಲ.
ಹೌದು ಹೌದು,
ಅವರು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುವಂಥವ್ರು ಯಾರು ಇದ್ದರೆ it is D K Shivakumar.
ನಿದ್ರೆ ಮಾಡೋದಿಲ್ಲ. Okay,
So ಅವ್ರು ನಿದ್ದೆ ಇಂಥವ್ರನ್ನೆಲ್ಲ ನೋಡಿದಾಗ ಇಷ್ಟು ಹಿರಿತನವನ್ನು ಇದ್ದರೂ ಕೂಡ, ಇಷ್ಟೊಂದು ದೊಡ್ಡ ದೊಡ್ಡ ಸ್ಥಾನಗಳಲ್ಲಿದ್ದರೂ ಕೂಡ ಅಷ್ಟು ಕೆಲಸ ಮಾಡ್ತಾರಲ್ಲ ಅಂತ ಹೇಳುವಾಗ ನಮಗೂ ಕೂಡ ಒಂದು ಸ್ಫೂರ್ತಿ ಅವರು.
ನಮ್ದೇನೇನು ಅಲ್ಲ ಸ್ಫೂರ್ತಿ
ಅದರಿಂದ ನಾವು ಮಾಡಲೇಬೇಕು, ಕೆಲಸ ಮಾಡ್ತೇವೆ.
ನಡೀತಾ ಇದೆ ಎಲ್ಲ. ಇವತ್ತು ಏನು ಅಧಿವೇಶನ ಆಗ್ತಿದೆ, ಕೊಡಗಿಗೆ ಒಂದು ವಿಶೇಷವಾದಂಥ ಅವಕಾಶಗಳು ಸಿಗುತ್ತೆ. ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಕೂಡ ನನಗೆ ಭರವಸೆ ಕೊಟ್ಟಿದ್ದಾರೆ. ಒಂದಷ್ಟು ಅನುದಾನನೂ ಕೂಡ ಹೆಚ್ಚು ನಿರೀಕ್ಷೆಯನ್ನು ಕೂಡ ನಾನು ಮಾಡ್ತಿದ್ದೀನಿ. ಸಿಕ್ಕ ಒಂದು ಅವಕಾಶ ನಮಗೆ ಆಗ್ಬೋದು ಅನ್ನೋದು ಕೂಡ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ತಮ್ಮ ಅಮೂಲ್ಯ ಸಮಯವನ್ನು ಕೊಡಗು ಧ್ವನಿಯೊಂದಿಗೆ ಹಂಚಿಕೊಂಡಿದ್ದಾರೆ. ನಮ್ಮ ಜನಪ್ರಿಯ ಶಾಸಕರಿಗೆ ಮತ್ತೊಮ್ಮೆ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.